ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತುಮ್ಮಲಪಲ್ಲಿ ಮಜಾರ ಗ್ರಾಮದ ನಕ್ಕಲಗಡ್ಡ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಂತಹ ಸೀತಪ್ಪ ಅವರು ವಿಧಿವಶರಾಗಿ ತೆರವಾಗಿದ್ದಂತಹ ಸ್ಥಾನಕ್ಕೆ ಮೇ ಇಪ್ಪತ್ತೈದರಂದು ಉಪಚುನಾವಣೆ ದಿನಾಂಕವನ್ನು ಚುನಾವಣಾಧಿಕಾರಿಗಳು ನಿಗದಿ ಮಾಡಲಾಗಿದ್ದು, ಯಾವುದೇ ವಿಧಾನಸಭೆ ಚುನಾವಣೆಗೆ ಕಮ್ಮಿ ಇಲ್ಲ ಎಂಬಂತೆ ಚುನಾವಣೆ ನಡೆದಿತ್ತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎನ್ ವಿ ವೆಂಕಟರಮಣ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎನ್ಎಸ್ ಶ್ರೀನಿವಾಸ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ಒಟ್ಟು ಸಾವಿರದ ನೂರ ಎಂಬತ್ತೈದು ಮತಗಳಲ್ಲಿ ಒಂಬೈನೂರ ತೊಂಬತ್ತು ಮತಗಳು ಮತದಾನವಾಗಿದ್ದು, ಇಂದು ಮುಂಜಾನೆಯೇ ಮತ ಎಣಿಕೆ ಆರಂಭವಾಗಿ ಚುನಾವಣೆಯ ಫಲಿತಾಂಶ ಕುರಿತು ಚುನಾವಣಾಧಿಕಾರಿ ರಿಯಾಜ್ ಅಹಮದ್ ಮಾತನಾಡಿ, ಒಟ್ಟು ಒಂಬೈನೂರ ತೊಂಬತ್ತು ಮತಗಳು ಮತದಾನವಾಗಿದ್ದು, ಹದಿಮೂರು ಮತಗಳು ತಿರಸ್ಕೃತಗೊಂಡು ಎನ್ಎಸ್ ಶ್ರೀನಿವಾಸ್ ನಾನೂರ ಎಂಬತ್ತೊಂದು ಮತಗಳನ್ನು ಪಡೆದಿದ್ದು, ಪ್ರತಿಸ್ಪರ್ಧಿ ಎನ್ ವಿ ವೆಂಕಟರಮಣ ನಾನೂರ ತೊಂಬತ್ತಾರು ಮತಗಳನ್ನು ಪಡೆದು ಹದಿನೈದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ ಎಂದರು. ಇನ್ನು ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಜೈಕಾರಗಳನ್ನು ಹಾಕುತ್ತಾ ಸಂಭ್ರಮಾಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಕೋಡಿಪಲ್ಲಿ ವಿಶ್ವ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎನ್ ವಿ ವೆಂಕಟರಮಣ ಗೆಲುವಿಗೆ ಸಹಕರಿಸಿದ ಹಾಗೂ ಮತದಾನ ಮಾಡಿದ ಎಲ್ಲ ಮತದಾರರಿಗೂ ಧನ್ಯವಾದಗಳು. ಈ ಗೆಲುವಿಗೆ ಮತಗಳು ಸ ರಿಟೇಕ್ ಈ ಗೆಲುವಿನ ಮತಗಳು ನಮಗೆ ಸಮಾಧಾನವಿಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕೆಲಸ ಮಾಡಿ ಮುಂಬರುವ ಚುನಾವಣೆಗಳಲ್ಲಿ ಗೆಲುವಿನ ಅಂತರವನ್ನು ಹೆಚ್ಚಿಸುತ್ತೇವೆ. ರಮೇಶ್ ಕುಮಾರ್ ಮಾರ್ಗದರ್ಶನದೊಂದಿಗೆ ಉತ್ತಮ ಸೇವೆ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ಗೆ, ಸೋನಿಯಾ ಗಾಂಧಿಗೆ, ರಮೇಶ್ ಕುಮಾರ್ಗೆ, ಬೊಪ್ಪನಹಳ್ಳಿ ರಮೇಶ್ ಕುಮಾರ್ಗೆ, ಅಸ್ಸಾಂ ಟೈಗರ್ಗೆ.
ಆಡೆ ఉండప్ప.
ನಾನು ಕ್ವಶನ್.